ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ. ಆಡಳಿತ ಪಕ್ಷದಲ್ಲಿ ಒಂದು ರೀತಿ, ವಿಪಕ್ಷದಲ್ಲಿ ಮತ್ತೊಂದು ರೀತಿಯಲ್ಲಿ ಎನ್ನುವಂಥ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಈ ಬೆಳವಣಿಗೆಯಿಂದ ಜನಸಾಮಾನ್ಯರಿಗೆ ಉಪಯೋಗ ಆಗುವಂಥದ್ದು ಅಥವಾ ಜನಸಾಮಾನ್ಯರ ಬದುಕಿನಲ್ಲಿ ಬದಲಾವಣೆ ಆಗುವಂಥದ್ದು ಏನೂ ಕೂಡ ಇಲ್ಲ. ಆದರೆ ರಾಜಕೀಯ ಸುದ್ದಿಗಳ ಕುರಿತಾಗಿ ಒಂದಷ್ಟು ಜನರ ಕುತೂಹಲ ಇರುತ್ತಲ್ಲ, ಅಂಥವರಿಗಾಗಿ ಈ ಸುದ್ದಿಯನ್ನ ನಿಮಗೆ ತಲುಪಿಸ್ತಾ ಇದ್ದೇನೆ. ಬಂಧುಗಳೇ, ಮೊದಲಿಗೆ ಆಡಳಿತ ಪಕ್ಷದ ವಿಚಾರವನ್ನ ಗಮನಿಸೋಣ. ಯಾಕಂದ್ರೆ ಸಣ್ಣದಾಗಿ ಕಾಣಿಸ್ತಾ ಇದೆ ಈ ಬಡಬಡಿದಾಟ, ಮುಂದೆ ಹೋಗ್ತಾ ಹೋಗ್ತಾ ಅದು ಬೇರೆ ಬೇರೆ ರೂಪವನ್ನು ಕಾಣುವಂತ ಲಕ್ಷಣಗಳೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ, ಭರ್ಜರಿ ಬಹುಮತವನ್ನ ಪಡಿತಾ ಇದ್ದ ಹಾಗೆ ಮುಂದಿನ ಸಿಎಂ ಯಾರು ಎನ್ನುವಂತ ಚರ್ಚೆ ನಡೀತು. Siddaramaiah ಹಾಗೆ DK shivakumar ನಡುವೆ ತೀವ್ರವಾದಂತಹ ಪೈಪೋಟಿ ನಡೀತು. ಕೊನೆಗೂ Siddaramaiah ಮುಖ್ಯಮಂತ್ರಿ ಆಗುವಲ್ಲಿ ಯಶಸ್ವಿ ಆದ್ರು. ಆದ್ರೆ ಅರ್ಧಾವಧಿಗೆ ಮಾತ್ರ ಎನ್ನುವಂತ ಚರ್ಚೆಗಳೆಲ್ಲವೂ ಕೂಡ ಆಗ ನಡೆದ್ವು. ಅದಾದ ಬಳಿಕ ಸ್ವಲ್ಪ ಸೈಲೆಂಟ್ ಆಗಿತ್ತು. ಆದರೆ ಆಗೊಮ್ಮೆ ಈಗೊಮ್ಮೆ Siddaramaiah ಸಿಎಂ ಸ್ಥಾನದಿಂದ ಕೆಳಗಿಳಿತಾರೆ, ಬೇರೊಬ್ಬರಿಗೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ, ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾನೆ ಇದೆ. ಅದರ ನಡುವೆ ಮೂಡಾ ಹಗರಣ, ವಾಲ್ಮೀಕಿ ಹಗರಣ ಇಂತಹ ಒಂದಷ್ಟು ವಿಚಾರಗಳು ಆಡಳಿತ ಪಕ್ಷವನ್ನ ಒಂದು ಹಂತಕ್ಕೆ ಶೇಕ್ ಮಾಡಿ ಬಿಡ್ತು. ಅದರ ನಡುವೆ ಬೈ ಎಲೆಕ್ಷನ್ ಎದುರಾಯ್ತು. ಮೂರು ವಿಧಾನಸಭಾ ಕ್ಷೇತ್ರವನ್ನ ಗೆದ್ದುಕೊಳ್ಳುವಲ್ಲಿ ಆಡಳಿತ ಪಕ್ಷ ಯಶಸ್ವಿಯಾಯಿತು. ಇದು ಆಡಳಿತ ಪಕ್ಷಕ್ಕೆ ಹೊಸ ಉತ್ಸಾಹ, ಹುಮ್ಮಸ್ಸು ಎಲ್ಲವನ್ನು ಕೂಡ ತುಂಬಿತು. ಅದೇ ಉತ್ಸಾಹದಲ್ಲಿ Siddaramaiah ಅಥವಾ Siddaramaiah ಬೆಂಬಲಿಗರು ಒಂದು ಸಮಾವೇಶವನ್ನ ಮಾಡೋದಕ್ಕೆ ಹೊರಟಿದ್ರು. ಸ್ವಾಭಿಮಾನಿ ಸಮಾವೇಶ ಅಂತ ಅದಕ್ಕೆ ಹೆಸರಿಟ್ಟಿದ್ರು. ಒಂದು ರೀತಿಯಲ್ಲಿ ಅಹಿಂದ ಸಮಾವೇಶದ ರೀತಿಯಲ್ಲಿ ಕಾರ್ಯಕ್ರಮದ ರೂಪುರೇಷೆ ಎಲ್ಲವನ್ನು ಕೂಡ ಸಿದ್ಧಪಡಿಸಲಾಗಿತ್ತು. ಆ ಸಮಾವೇಶದ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ, ಈ ಮೂಡಾ ಹಗರಣ, ವಾಲ್ಮೀಕಿ ಹಗರಣ, ಅದರಿಂದ Siddaramaiah ನವರ ಹೆಸರು ಒಂದಷ್ಟು ಡ್ಯಾಮೇಜ್ ಆಗಿತ್ತಲ್ಲ, ಆ ಡ್ಯಾಮೇಜ್ ಆಗಿದ್ರಿಂದ ಆ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡಿಕೊಳ್ಳುವಂತ ಒಂದು ಪ್ರಯತ್ನ ಒಂದು. ಮತ್ತೊಂದು, Siddaramaiah ನವರ ಶಕ್ತಿಯನ್ನ ಹೈಕಮಾಂಡ್ಗೆ ಮತ್ತೊಮ್ಮೆ ತೋರಿಸುವಂತ ಪ್ರಯತ್ನ. ಮತ್ತೊಂದು, ದೇವೇಗೌಡರು ಇತ್ತೀಚೆಗೊಂದು ಹೇಳಿಕೆಯನ್ನು ಕೊಟ್ಟಿದ್ರು, Siddaramaiah ನವರ ಗರ್ವಭಂಗವನ್ನ ಮಾಡಿಬಿಡ್ತೀನಿ ಅಂತ. ಇದೀಗ ದೇವೇಗೌಡರ ನೆಲದಲ್ಲೇ ನಿಂತ್ಕೊಂಡು ಅಥವಾ ಅವರ ಹುಟ್ಟೂರಲ್ಲೇ ನಿಂತ್ಕೊಂಡು ದೇವೇಗೌಡರಿಗೆ ಒಂದು ಸಂದೇಶವನ್ನ ರವಾನಿಸುವಂತ ಪ್ರಯತ್ನ. ಜೊತೆಗೆ ಒಟ್ಟಾರೆಯಾಗಿ ರಾಜ್ಯದ ಜನರಿಗೆ ನಾನೆಷ್ಟು ಸ್ಟ್ರಾಂಗ್ ಆಗಿದ್ದೇನೆ, ನನ್ನ ಶಕ್ತಿ ಎಷ್ಟಿದೆ ಅಂತ ತೋರಿಸುವಂತ ಪ್ರಯತ್ನವನ್ನ Siddaramaiah ಬೆಂಬಲಿಗರ ಮೂಲಕ ಮಾಡೋದಕ್ಕೆ ಹೊರಟಿದ್ರು. ಅಂಥದ್ದೊಂದು ಸಮಾವೇಶಕ್ಕೆ ದಿನಾಂಕವೂ ಕೂಡ ನಿಗದಿಯಾಗಿತ್ತು. ಇದೇ ಡಿಸೆಂಬರ್ ಐದನೇ ತಾರೀಕು ಹಾಸನದ ಅರಸೀಕೆರೆ ಸಮೀಪದಲ್ಲಿ ಇಂಥದ್ದೊಂದು ಸಮಾವೇಶ. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೇ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ, ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗೆ.
ಈ ಸಮಾವೇಶದಿಂದ ಏನಾಗ್ತಿತ್ತು ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಲಾಭ ಆಗ್ತಿತ್ತು ಎಲ್ಲೋ ಗೊತ್ತಿಲ್ಲ, ಆದ್ರೆ Siddaramaiah ನವರ ಶಕ್ತಿ ಪ್ರದರ್ಶನ ಆಗ್ತಾ ಇತ್ತು, Siddaramaiah ನವರಿಗೆ ಇನ್ನಷ್ಟು ಬಲ ಬಂದಂತ ಆಗ್ತಾ ಇತ್ತು, ಅಥವಾ Siddaramaiah ನವರ ಪವರ್ ಏನಿದೆ ಅಂತ ಮತ್ತೊಮ್ಮೆ ರಾಜ್ಯದ ಜನರಿಗೆ ತೋರಿಸಿದ ರೀತಿಯಲ್ಲಿ ಆಗ್ತಾ ಇತ್ತು. ಈ ಹಿಂದೆಯೂ ಒಮ್ಮೆ ಅಹಿಂದ ಸಂಘಟನೆ ಮಾಡೋದಕ್ಕೆ ಹೊರಟಿದ್ರು, ಅದಾದ ಬಳಿಕ ಜೆ ಡಿ ಎಸ್ ಇಂದ ಉಚ್ಚಾಟನೆಗೊಳ್ತಾರೆ, ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ. ಕಾಂಗ್ರೆಸ್ನಲ್ಲೂ ಇದ್ದಾಗಲೂ ಕೂಡ ಆಗಾಗ ಅಹಿಂದ ಸಂಘಟನೆ ಸಮಾವೇಶ ಇಂಥ ಪ್ರಯತ್ನವನ್ನ ಆಗಾಗ Siddaramaiah ಮಾಡೋದಕ್ಕೆ ಹೊರಟಿದ್ರು. ಅಂದ್ರೆ ಕಾಂಗ್ರೆಸ್ ಪಕ್ಷದ ಶಕ್ತಿ ಪ್ರದರ್ಶನ ಅಲ್ಲ, Siddaramaiah ನವರ ಶಕ್ತಿ ಪ್ರದರ್ಶನಕ್ಕೆ ಆಗಾಗ ಇಂಥ ಒಂದಷ್ಟು ಪ್ರಯತ್ನಗಳೆಲ್ಲವೂ ಕೂಡ ನಡೆದಿತ್ತು. ಈಗಲೂ ಕೂಡ ಅಂಥದ್ದೇ ಪ್ರಯತ್ನ ಶುರುವಾಗಿಬಿಟ್ಟಿತ್ತು. ಒಟ್ಟಾರೆಯಾಗಿ ಈ ಮೂಲಕ Siddaramaiah ನವರು ಬಹಳ ಸ್ಪಷ್ಟವಾಗಿ ಪ್ರಯತ್ನ ಪಡ್ತಿದ್ದೇನಪ್ಪಾ ಅಂದ್ರೆ, ನನ್ನನ್ನು ಅಪ್ಪಿತಪ್ಪಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಏನಾಗಬಹುದು ಅನ್ನೋದನ್ನು ತೋರ್ಸಕ್ ಹೊರಟಿದ್ರು. ಜೊತೆ ಇನ್ನೊಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ, ಮತ್ತೆ ಮುಂದಿನ ಅವಧಿಗೇನಾದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅಂತಾದ್ರೆ ಮತ್ತೊಮ್ಮೆ ಸಿಎಂ ಕುರ್ಚಿಗೆ ಟವೆಲ್ ಹಾಕೋದಿಕ್ಕೆ Siddaramaiah ಈಗಲೇ ತಯಾರಿಯನ್ನು ನಡೆಸ್ಕೊಂಡು ಬಿಟ್ಟಿದ್ದಾರೆ ಅಂತ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ DK shivakumar ಸುಮ್ಮನೆ ಕುತ್ಕೊಳ್ಳೋಕೆ ಸಾಧ್ಯ ಆಗತ್ತಾ? ಇಲ್ಲವೇ ಇಲ್ಲ. ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತಹ DK shivakumar ಅಲ್ಲಿ ಒಳಗೊಳಗೆ ಒಂದಷ್ಟು ತಂತ್ರವನ್ನ ಹೆಣೆಯೋದಿಕ್ಕೆ ಶುರು ಮಾಡಿಕೊಂಡ್ರು. ಅದರ ನಡುವೆ ಹೈಕಮಾಂಡ್ ಒಂದು ಅನಾಮಧೇಯ ಪತ್ರ ಹೋಗುತ್ತೆ, Siddaramaiah ನವರ ಹೆಸರಲ್ಲಿ ಸಮಾವೇಶ ನಡೀತಿದೆಯಲ್ಲ, ಇದು ಬೇಡ ಸಾರ್, ಅದರ ಬದಲಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದಲೇ ಸಮಾವೇಶ ನಡೀಲಿ ಅಂತ. ಪತ್ರ ಯಾರು ಬರೆದ್ರು ಏನು ಎತ್ತ ಅಂತ ಗೊತ್ತಿಲ್ಲ, ಆದ್ರೆ ಅದರ ಹಿಂದಿದ್ದಂತ ಕೈ DK shivakumar ಎನ್ನುವಂತ ಮಾತುಗಳೆಲ್ಲವೂ ಕೂಡ ಕೇಳಿ ಬಂತು. ಅದರ ನಡುವೆ ಹೈಕಮಾಂಡ್ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಇಂತಹ ನಾಯಕರು ಸಮಾವೇಶ ನಡೆಸೋದಿಕ್ಕೇನೋ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟರು. ಆದ್ರೆ ಏನು ಮಾಡಿದ್ರು ಅಂದ್ರೆ, ಸಮಾವೇಶ Siddaramaiah ನವರ ಹೆಸರಲ್ಲಿ ನಡೆಯೋದು ಬೇಡ, ಅದರ ಬದಲಾಗಿ ಪಕ್ಷದ ಚಿಹ್ನೆಯ ಅಡಿಯಲ್ಲಿ ಅಥವಾ ಪಕ್ಷದ ಮೂಲಕವೇ ನಡೆಯಲಿ ಅಂತ. ಈ ಮೂಲಕ DK shivakumar ಆ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡು ಬಿಟ್ರು ಅಥವಾ ಆ ಕಾರ್ಯಕ್ರಮವನ್ನು ಹೈಜಾಕ್ ಮಾಡುವಲ್ಲಿ ಯಶಸ್ವಿ ಆದರು. ಈ ಮೂಲಕ Siddaramaiah ನವರಿಗೆ ಬಿಗ್ ಶಾಕ್ ಅನ್ನ ಕೊಡುವಲ್ಲಿ DK shivakumar ಯಶಸ್ವಿ ಆದ್ರು. ಇನ್ನೊಂದು ಕಡೆಯಿಂದ Siddaramaiah ನವರ ಬೆಂಬಲಿಗರು ಕೂಡ ಈ ಬೆಳವಣಿಗೆ ತೀವ್ರವಾದಂಥ ಮುಜುಗರವನ್ನ ಉಂಟು ಮಾಡಿದೆ. ಹೀಗಾಗಿ ಸಭೆಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಈ ಸಮಾವೇಶಕ್ಕೆ ಸಂಬಂಧಪಟ್ಟ ಹಾಗೆ DK shivakumar ಒಂದು ಸಭೆ ಕರೆದಿದ್ರಲ್ಲ, ಇದಕ್ಕೆ ಸಿಎಂ ಕಟ್ಟಾ ಬೆಂಬಲಿಗರು ಒಂದಷ್ಟು ಸಚಿವರೆಲ್ಲರೂ ಕೂಡ ಗೈರು ಹಾಜರಿಯಾದ್ರು, ಅವ್ರು ಯಾರು ಕೂಡ ಕಾಣಿಸ್ಲಿಲ್ಲ. ಒಟ್ಟಾರೆಯಾಗಿ ಇದೀಗ Siddaramaiah ನವರ ಹೆಸರಲ್ಲಿ ನಡಿಬೇಕಾಗಿದ್ದಂಥ ಸ್ವಾಭಿಮಾನಿ ಸಮಾವೇಶ ಕಾಂಗ್ರೆಸ್ ಪಕ್ಷದ ಮೂಲಕ ನಡೀತಾ ಇದೆ, ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೀತಾ ಇದೆ. ಇದನ್ನ DK shivakumar ಬೆಂಬಲಿಗರು ಸಮರ್ಥನೆ ಮಾಡ್ಕೊಳ್ತಿರೋದು ಹೇಗಪ್ಪ ಅಂದ್ರೆ, Siddaramaiah ನವರು ಮುಖ್ಯಮಂತ್ರಿ ಆಗಿದ್ದು ಕಾಂಗ್ರೆಸ್ ಪಕ್ಷದ ಮೂಲಕ, ಹೀಗಾಗಿ ಕಾಂಗ್ರೆಸ್ ಪಕ್ಷವನ್ನ ಮುನ್ನೆಲೆಗೆ ತರಬೇಕೇ ಹೊರತಾಗಿ ಇಲ್ಲಿ ಓರ್ವ ವ್ಯಕ್ತಿಯನ್ನ ಮುನ್ನೆಲೆಗೆ ತರೋದು ಸರಿಯಲ್ಲ ಅನ್ನೋದು ಅವರ ವಾದ. ಒಟ್ಟಾರೆಯಾಗಿ DK shivakumar ಅವರ ಈ ತಂತ್ರದ ಮುಂದೆ Siddaramaiah ನವರು ಸೈಲೆಂಟ್ ಆಗಲೇಬೇಕಾದಂತ ಅನಿವಾರ್ಯತೆ ಎದುರಾಯಿತು. ನೋಡೋಣ ಸಮಾವೇಶ ಹೇಗೆ ನಡೆಯುತ್ತೆ, ಮುಂದಿನ ದಿನಗಳಲ್ಲಿ ಇದು ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಅಂತ. ಇದು ಕಾಂಗ್ರೆಸ್ ಸಂಬಂಧಪಟ್ಟಂತ ಬೆಳವಣಿಗೆ. ಈಗ ಬಿಜೆಪಿಯ ಬೆಳವಣಿಗೆ, ತುಂಬಾ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ತಾ ಇದ್ರು, ಆದ್ರೆ ಶಿಸ್ತಿನ ಪಕ್ಷದ ಅಶಿಸ್ತು ಇದೀಗ ಬಹಿರಂಗ ಆಗಿಬಿಟ್ಟಿದೆ. ಒಂದು ಕಡೆಯಿಂದ ಯತ್ನಾಳ್ ಬಣ ಬಣ, ಮತ್ತೊಂದು ಕಡೆಯಿಂದ vijayendra ಬಣ.
ಇಬ್ಬರೂ ಕೂಡ ಅಂದ್ರೆ ಎರಡು ಬಣದ ನಡುವೆ ಬಹಿರಂಗವಾಗಿಯೇ ವಾಕ್ ಪ್ರಹಾರ, ವಾಕ್ ಸಮರ ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಒಂದು ಕಡೆಯಿಂದ ಯತ್ನಾಳ್ ವಕ್ಫ್ ವಿರುದ್ಧ ಹೋರಾಟ ಅಂತ ಅದರ ಹೆಸರಲ್ಲಿ ಒಂದಷ್ಟು ಸಭೆ, ಮೀಟಿಂಗು ಅಂಥದ್ದೆಲ್ಲವನ್ನು ಕೂಡ ನಡೆಸ್ತಾ ಇದ್ರು. ಸಿಕ್ಕ ಸಿಕ್ಕಲ್ಲಿ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ, ಯಡಿಯೂರಪ್ಪ ವಿರುದ್ಧ ವಾಗ್ದಾಳಿ, ವಿಜಯೇಂದ್ರ ಬೆಂಬಲಿಗರ ವಿರುದ್ಧ ನಿರಂತರವಾದಂಥ ವಾಕ್ಪ್ರಹಾರ ಇಂಥದ್ದೆಲ್ಲವನ್ನು ಕೂಡ ಮುಂದುವರಿಸ್ಕೊಂಡು ಹೋಗಿದ್ರು. ವಿಜಯೇಂದ್ರ ಬೆಂಬಲಿಗರು ಕೂಡ ಅದಕ್ಕೆ ಟಕ್ಕರ್ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಒಂದಷ್ಟು ಮಾಜಿ ಶಾಸಕರು ಅಂಥದ್ದೆಲ್ಲವೂ ಕೂಡ ಇದ್ರು. ವಿಜಯೇಂದ್ರ ಆರಂಭದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೆಚ್ಚು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಯಾವಾಗ ಹೆಸರು ಡ್ಯಾಮೇಜ್ ಆಗೋದಕ್ಕೆ ಶುರುವಾಯಿತು, ಬಹಿರಂಗವಾಗಿ ಯಡಿಯೂರಪ್ಪನವರ ನಿವಾಸದಲ್ಲಿ ಒಂದು ಸಭೆಯನ್ನು ಕೂಡ ಕರೆದ್ರು. ಸಭೆಗೊಂದಷ್ಟು ಶಾಸಕರು, ಮಾಜಿ ಶಾಸಕರು ಇವರೆಲ್ಲರೂ ಕೂಡ ಹಾಜರಾಗ್ಬಿಟ್ರು. ಇದರ ನಡುವೆ ವಿಜಯೇಂದ್ರ ಸುಮ್ಮನೆ ಕುತ್ಕೊಳ್ಳಿಲ್ಲ, ಸೀದಾ ಹೈಕಮಾಂಡ್ ಮಟ್ಟದ ನಾಯಕರನ್ನ ಭೇಟಿಯಾದ್ರು. ಅವರ ಗಮನಕ್ಕೆ ತರುವಂತ ಪ್ರಯತ್ನ ಇಂಥದ್ದೆಲ್ಲವೂ ಕೂಡ ಆಯಿತು. ಒಟ್ಟಾರೆಯಾಗಿ ಎರಡೂ ಬಣದ ಕಿತ್ತಾಟದಲ್ಲಿ ಇದೀಗ ವಿಜಯೇಂದ್ರ ಕೈ ಮೇಲಾದಂತೆ ಕಾಣಿಸ್ತಾ ಇದೆ. ಕಾರಣ, ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಇದೀಗ ಕೇಂದ್ರೀಯ ಶಿಸ್ತು ಸಮಿತಿ ಒಂದು ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದೆ. ನೋಟಿಸ್ನಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ಹಿಂದೆಯೂ ಕೂಡ ನಿಮಗೆ ನೋಟಿಸ್ ಕೊಟ್ಟಿದ್ವಿ, ನೀವು ತಿದ್ಕೊಳ್ತೀರಿ ಅಂತ ಹೇಳಿದ್ರಿ, ಆದ್ರೆ ನೀವು ತಿದ್ಕೊಂಡಿಲ್ಲ. ಈಗ ಮತ್ತೆ ಅಂಥದ್ದನ್ನೇ ಮುಂದುವರಿಸಿದ್ದೀರಿ. ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ. ನೀವು ಹತ್ತು ದಿನದ ಒಳಗಡೆ ಸ್ಪಷ್ಟೀಕರಣ ಕೊಡಬೇಕು, ಇಲ್ಲ ಅಂತಾದ್ರೆ ನಾವು ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳಬೇಕಾಗುತ್ತೆ ಅಂತ. ಈ ಬೆಳವಣಿಗೆ ನಡುವೆ ಸದ್ಯ ಯತ್ನಾಳ್ ದೆಹಲಿಯಲ್ಲೇ ಇದ್ದಾರೆ. ಹೈಕಮಾಂಡ್ ಮಟ್ಟದ ನಾಯಕರನ್ನ ಭೇಟಿಯಾಗುವಂತ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ಬಹುತೇಕ ಭೇಟಿ ಅಸಾಧ್ಯ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಸದ್ಯಕ್ಕಂತೂ ಹೈಕಮಾಂಡ್ ಮಟ್ಟದ ನಾಯಕರು ವಿಜಯೇಂದ್ರರನ್ನ ಎದುರಾಕೊಳ್ಳುವಂತ ಸ್ಥಿತಿಯಲ್ಲಿ ಇಲ್ಲ. ಕಳೆದ ಬಾರಿ ಯಡಿಯೂರಪ್ಪನವ್ರನ್ನ ಮೂಲೆ ಗುಂಪು ಮಾಡಿದ್ದಕ್ಕೆ ಬಿಜೆಪಿಯ ಪರಿಸ್ಥಿತಿ ಎಲ್ಲಿಗೆ ಬಂತು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ವಿಜಯೇಂದ್ರನ್ನ ಕೆಳಗಿಳಿಸಿದ್ರೆ ಅದು ಬೇರೆ ಸಂದೇಶವನ್ನ ರವಾನೆ ಮಾಡ್ದಂಗೆ ಆಗ್ಬಿಡುತ್ತೆ, ಅಥವಾ ಪಕ್ಷಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗುವಂತ ಸಾಧ್ಯತೆ ಇದೆ. ಲಿಂಗಾಯತರು ಇನ್ನೂ ಪಕ್ಷದಿಂದ ಸ್ವಲ್ಪ ದೂರ ಆಗಬಹುದು ಎನ್ನುವಂತ ಆತಂಕ ಶುರುವಾಗ್ಬಿಟ್ಟಿದೆ. ಹೀಗಾಗಿ ಯತ್ನಾಳ್ ಹಾಗೆ ವಿಜಯೇಂದ್ರ ಯಾರಿಗೆ ಮಣೆ ಹಾಕಬೇಕು ಎನ್ನುವಂತ ಈ ಪರಿಸ್ಥಿತಿಯಲ್ಲಿ ವಿಜಯೇಂದ್ರರಿಗೆ ಹೈಕಮಾಂಡ್ ಮಣೆ ಹಾಕಿದ ಹಾಗೆ ಕಾಣಿಸ್ತಾ ಇದೆ. ಯಾಕೋ ಸದ್ಯದ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಯತ್ನಾಳ್ ಏನಾದ್ರೂ ಸೈಲೆಂಟ್ ಆಗಿಲ್ಲ ಅಂತ ಆದರೆ ಉಚ್ಚಾಟನೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಹೈಕಮಾಂಡ್ ಅಳೆದು ತೂಗಿ ನೋಡುವಂತ ಕೆಲಸವನ್ನ ಮಾಡ್ತಾ ಇದೆ. ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದ್ರೆ ಎಷ್ಟು ನಷ್ಟ ಆಗ್ಬೋದು, ಎಷ್ಟು ಲಾಭ ಆಗಬಹುದು ಅಂತ ಹೇಳಿ ಹೈಕಮಾಂಡ್ಗೆ ಯಾಕೋ ಈ ನಷ್ಟ ಎನ್ನುವಂತ ತಕಡಿ ಸ್ವಲ್ಪ ಒಂದು ರೀತಿಯಲ್ಲಿ ಮೇಲ್ಗಡೆ ಹೋಗಿ, ಅಂದ್ರೆ ಕೆಳಗಡೆ ಹೋಗಿ ಲಾಭ ಅನ್ನೋದೇ ಮೇಲ್ಗಡೆ ಇದ್ದು ಬಂದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ತೀವ್ರ ನಷ್ಟ ಆಗುತ್ತೆ ಎನ್ನುವ ಮನಸ್ಥಿತಿಯಲ್ಲಿ ಹೈಕಮಾಂಡ್ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಹೀಗಾಗಿ ಯತ್ನಾಳ್ ಮುಂದೆ ಸದ್ಯ ಎರಡೇ ಆಯ್ಕೆ ಇದ್ದಂಗೆ ಕಾಣಿಸ್ತಾ ಇದೆ. ಒಂದು ಸೈಲೆಂಟ್ ಆಗಬೇಕು, ಇಲ್ಲ ಅಂತ ಆದರೆ ಉಚ್ಚಾಟನೆಗೊಳ್ಳಲೇಬೇಕಾದಂಥ ಅನಿವಾರ್ಯತೆ. ಇನ್ನು ಯತ್ನಾಳ್ ತಲೆಯಲ್ಲಿ ಏನು ಓಡ್ತಿದೆಯೋ ಗೊತ್ತಿಲ್ಲ. ಉಚ್ಚಾಟನೆ ಮಾಡಿದ್ರು ಮಾಡ್ಲಿ ಎನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಈಗಾಗಲೇ ಕೊಟ್ಟಾಗಿದೆ. ಯತ್ನಾಳ್ ಇನ್ನು ಯಾವ್ಯಾವ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಹೀಗಾಗಿ ಈ ವಿಚಾರ ಇನ್ನು ಎಲ್ಲೆಲ್ಲಿಗೆ ಹೋಗಿ ತಲುಪುತ್ತೋ ಎನ್ನುವಂಥ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಯಾಕಂದ್ರೆ ಇದು ಸದ್ಯಕ್ಕಂತೂ ಸೈಲೆಂಟ್ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಬಿಜೆಪಿ ಒಳಗಿನ ಬಹುದೊಡ್ಡ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೆಚ್ಚು ಕಡಿಮೆ ಇನ್ನೊಂದು ವಾರ ನಿರಂತರವಾದಂಥ ಒಂದಷ್ಟು ಬೆಳವಣಿಗೆ ಅಂತೂ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಬಂಧುಗಳ, ಒಟ್ಟಾರೆಯಾಗಿ ಎಲ್ಲ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.